ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬದ ಸಂಭ್ರಮದಲ್ಲಿ ನಿಮಗೆ ಒಂದು ಮಹತ್ವದ ಪ್ರಕಟಣೆ ಇದೆ. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ನಾವು ಉಚಿತ ತರಬೇತಿ ನೀಡುವ ಪ್ರಯತ್ನವನ್ನ ಮಾಡ್ತಿದ್ದೇವೆ. ಈ ವರ್ಷವೂ ಕೂಡ ಉಚಿತ ಡೇಟಾ ಅನಾಲಿಟಿಕ್ಸ್ ಮತ್ತು ರಿಪೋರ್ಟಿಂಗ್ ತರಬೇತಿಯನ್ನ ನವೆಂಬರ್ ಒಂದರಿಂದ ಆರಂಭ ಮಾಡ್ತಾ ಇದ್ದೀವಿ. ಈ ಬಾರಿ ಜೆನ್ ಎಐ ಜೊತೆಗೆ ಹೆಚ್ಚು ಎಐ ಉಪಕರಣಗಳು, ಗ್ರಾಫಿಕ್ ಡಿಸೈನಿಂಗ್ ಮತ್ತು ವಿಡಿಯೋ ಮೇಕಿಂಗ್ ಕೂಡ ಉಚಿತ ತರಬೇತಿಯಲ್ಲಿ ಲಭ್ಯವಿರುತ್ತದೆ. ನಿಮಗೆ ಆಸಕ್ತಿ ಇದ್ರೆ ವಿವರಗಳಿಗಾಗಿ ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಂ ಕನ್ನಡ ಕಮ್ಯುನಿಟಿ ಚಾನೆಲ್ಗಳಲ್ಲಿ ದಯವಿಟ್ಟು ಸೇರ್ಕೊಳ್ಳಿ. ಈ ಮಾಹಿತಿಯನ್ನ ದಯವಿಟ್ಟು ನಿಮ್ಮ ಎಲ್ಲಾ ಕನ್ನಡ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಈ ಉಚಿತ ತರಬೇತಿಯನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗುವಲ್ಲಿ ಸಹಕರಿಸಿ. ಪ್ರತಿ ಬಾರಿಯ ಈ ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಇಂತಹ ಇನ್ನೂ ಅನೇಕ ಕನ್ನಡ ತರಬೇತಿಗಳನ್ನ ನಿಮಗೆ ತರುವಲ್ಲಿ ನಮಗೆ ಸಹಕಾರ ನೀಡಿ. ತಾಯಿ ಚಾಮುಂಡೇಶ್ವರಿ, ಕನ್ನಡಾಂಬೆ ಎಲ್ಲರಿಗೂ ಆರೋಗ್ಯ ಮತ್ತು ಜ್ಞಾನವನ್ನು ಕರುಣಿಸಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಐಟೆಕ್ ಅನಾಲಿಟಿಕ್ ಸೊಲ್ಯೂಷನ್ಸ್ ವತಿಯಿಂದ ಎಲ್ಲರಿಗೂ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.